ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ, ಒಂದೊಂದಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಕಾಶ್ಮೀರಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಪಹಲ್ಗಾಮ್ನಲ್ಲಿ ನಡೆದಂಥ ಭೀಕರವಾದಂಥ ಉಗ್ರ ದಾಳಿಯ ಕುರಿತಾದಂಥ ವಿಷಯಗಳು. ಮೊದಲನೇದಾಗಿ ಈ ಉಗ್ರ ದಾಳಿಯನ್ನು ಮಾಡಿದ್ರಲ್ಲ, ಅವರು ಯಾರು ಅಂತ ನಿಖರವಾಗಿ ಐಡೆಂಟಿಫೈ ಮಾಡಲಾಗಿದೆ. ಅದರಲ್ಲಿ ಇಬ್ಬರ ಮನೆಗಳನ್ನು ನಿನ್ನೆ ರಾತ್ರಿ, ಅಂದರೆ ಗುರುವಾರ ರಾತ್ರಿ ಸ್ಫೋಟಿಸಲಾಗಿದೆ, ಭಸ್ಮ ಮಾಡಲಾಗಿದೆ. ನೋಡಿ, ನಾ ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ, ಏನಂದರೆ ಈ ಕಾಶ್ಮೀರಿಗಳಿದಾರಲ್ಲ, ಇವರು ಮೇಲ್ನೋಟಕ್ಕೆ ಬೇರೆ ಬೇರೆ ಮಾರುವೇಷದಲ್ಲಿ ಬೇರೆ ಬೇರೆ ದಂಧೆಯನ್ನು ಮಾಡ್ತಾ ಇರ್ತಾರೆ, ಬೇರೆ ಬೇರೆ ವೃತ್ತಿಯಲ್ಲಿರ್ತಾರೆ. ಆದರೆ ಸಂದರ್ಭ ಬಂದಾಗ ಸ್ಲೀಪರ್ ಸೆಲ್ಲಿಂದ ಹೊರಗೆ ಬಂದು ಇಂಥ ದಾಳಿಯನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿಯಾದಂಥ ಮೋಡಸ್ ಆಪರಂಡಿ ಈ ಬಾರಿ ಕೂಡ ಆಗಿರೋದು. ಇದರಲ್ಲಿ ಇಬ್ಬರು ಪಾಕಿಸ್ತಾನಿ ಉಗ್ರರು, ಇಬ್ಬರು ಸ್ಥಳೀಯ ಉಗ್ರರು. ಇಬ್ಬರು ಸ್ಥಳೀಯರು ಯಾರು ಅಂದ್ರೆ ಒಬ್ಬ ಆದಿಲ್ ಹುಸೇನ್ ಥೋಕರ್ ಅಂತ, ಇನ್ನೊಬ್ಬ ಆಸಿಫ್ ಶೇಖ್ ಅಂತ. ಈ ಆದಿಲ್ ಹುಸೇನ್ ಥೋಕರ್ ಅನಂತ್ನಾಗ್ ಡಿಸ್ಟ್ರಿಕ್ಟ್ ಅವನು. ಈ ಆಸಿಫ್ ಹುಸೇನು ಪಹಲ್ಗಾಮ್ ಹತ್ತಿರದಲ್ಲೇ ಇದ್ದಂಥ ವ್ಯಕ್ತಿ. ಇವರಿಬ್ಬರಿಗೆ ಇವರಿಬ್ಬರು ಸ್ಥಳೀಯರು. ಇವರು ಸಹಾಯ ಮಾಡಿದ್ದು ಯಾರಿಗೆ ಅಂದರೆ ಇಬ್ಬರು ಪಾಕಿಸ್ತಾನಿ ಟೆರರಿಸ್ಟ್ಗಳಿಗೆ. ಒಬ್ಬ ಹಶೀಮ್ ಮೂಸಾ ಅಲಿಯಾಸ್ ಸುಲೇಮಾನ್ ಅಂಥೇಳಿ, ಇನ್ನೊಬ್ಬ ಅಲಿಭಾಯ್ ಅಲಿಯಾಸ್ ತುಲ್ಹಾಭಾಯ್ ಅಂತ. ಅವರಿಬ್ಬರು ಈಗ ಓಡ್ ಹೋಗಿದ್ದಾರೆ, ಅವರನ್ನು ಹುಡುಕುವ ಕೆಲಸ ನಡೀತಾ ಇದೆ. ಈ ಇಬ್ಬರು ಇದ್ದಾರಲ್ಲ, ಈ ಇಬ್ಬರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಅಟ್ಟಿಸ್ಕೊಂಡು ಬೆನ್ನಟ್ಟಿಸ್ಕೊಂಡು ಹೋಗಿ ಹೊಡೆಯೋದಕ್ಕಿಂತ ಮುಂಚೆ ಅವರ ಮನೆಗಳೆಲ್ಲಿದ್ದಾವೆ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸಿ ನಿನ್ನೆ ರಾತ್ರಿ ಅದನ್ನು ಸ್ಫೋಟಿಸಲಾಗಿದೆ. ಅಲ್ಲಿಗೆ ಒಂದು ಸಂದೇಶ ರವಾನೆ ಆಗಿದೆ, ಏನಪ್ಪ ಅಂತಂದರೆ ಇನ್ನು ಯಾರೇ ಉಗ್ರ ಕೃತ್ಯವನ್ನು ಮಾಡಿದರೂ ಕೂಡ ಅವರ ಆಸ್ತಿ ಪಾಸ್ತಿಗಳನ್ನು ಕೂಡ ನವನ ನಾಮಾವಶೇಷ ಮಾಡಲಾಗತ್ತೆ, ಯಾರನ್ನೂ ಉಳಿಸುವುದಿಲ್ಲ ಅನ್ನುವಂಥ ಸಂದೇಶವನ್ನು ನರೇಂದ್ರ ಮೋದಿ ಸರ್ಕಾರ ರವಾನೆ ಮಾಡಿದೆ. ಇನ್ನು ಕಾಶ್ಮೀರದ ಸ್ಥಿತಿ ಹೇಗಿದೆ? ಕಾಶ್ಮೀರದ ಸ್ಥಿತಿ ಸೂತಕದ ವಾತಾವರಣ ಇದೆ. ಕಾಶ್ಮೀರದ ಸ್ಥಿತಿ ಸ್ಥಿತಿ ಸಂಪೂರ್ಣ ಸ್ಮಶಾನ ಸದೃಶವಾಗಿದೆ. ಯಾವತ್ತು ಈ ಅಟ್ಯಾಕ್ ಆಯಿತು ಇಪ್ಪತ್ತೆರಡನೇ ತಾರೀಕು ಆದ ಕೆಲವೇ ಗಂಟೆಗಳಲ್ಲಿ ಅಲ್ಲಿಯ ಸ್ಥಳೀಯರೆಲ್ಲ ಸೇರ್ಕೋತಾರೆ. ಅಲ್ಲಿ ಬಹಳ ಮುಖ್ಯವಾದಂಥ ಉದ್ಯೋಗ ಏನಂದರೆ ಹೇಸರಗತ್ತೆಯನ್ನು ಸಾಕೋದು. ಆ ಹೇಸರಗತ್ತೆ ಮೇಲೆ ಅದನ್ನು ಕುದುರೆ ಅಂಥೇಳಿ ಅದ್ರ ಮೇಲೆ ಬಂದಂಥ ಪ್ರವಾಸಿಗರನ್ನು ಕೂರಿಸ್ಕೊಂಡು ಇದ್ರ ಕಡೆ ಕರ್ಕೊಂಡು ಹೋಗೋದು, ಎಲ್ಲಿಗೆ ಅಲ್ಲಿರುವಂಥ ಗ್ಲೇಸಿಯರ್ ಏನಿದೆ ಗ್ಲೇಸಿಯರ್ ಹತ್ರ ಕರ್ಕೊಂಡು ಹೋಗೋದು ಅವರು ಮುಖ್ಯವಾದಂಥ ಉದ್ಯೋಗ. ಜೊತೆಗೆ ಅಲ್ಲಿ ಹೋಟೆಲ್ಗಳಿದ್ದಾವೆ, ಬೇರೆ ಬೇರೆ ರೀತಿಯದಾದಂಥ ವಸ್ತುಗಳನ್ನ, ಕಾಶ್ಮೀರಿ ವಸ್ತುಗಳನ್ನ ಮಾರುವಂಥ ಜನ. ಶ ಪಶ್ಮಿನ ಶಾಲು ಅಂತೇಳಿ ಲೂಧಿಯಾನ ಶಾಲ್ ಮಾರ್ತಾರೆ. ಪಶ್ಮಿನಾ ಒರಿಜಿನಲ್ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇವರು ಇದೇ ಪಶ್ಮಿನ ಶಾಲ್ ಅಂತೇಳಿ ಎದುರುಗಡೆ ಇರುವಂಥ ವ್ಯಕ್ತಿಯನ್ನು ನೋಡಿ ಆತ ಎಷ್ಟರ ಮಟ್ಟಿಗೆ ಮೂರ್ಖ ಇದ್ದಾನೆ, ಅಮಾಯಕನಾಗಿದ್ದಾನೆ ಅಂತ ನೋಡಿಕೊಂಡು ಟೋಪಿ ಹಾಕುವಂಥ ಜನ ಇವರು. ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಈ ರೀತಿ ಎಲ್ಲ ಪಶ್ಮಿನ ಶಾಲ್ಗಳನ್ನ ಮಾರ್ತಾರೆ. ಅದು ಲುಧಿಯಾನದಲ್ಲಿ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನೂರ ಹತ್ತು ರೂಪಾಯಿ ಶಾಲಾಗಿರುತ್ತೆ. ಕೇಶರ್ ಮಾರ್ತೀನಿ ಅಂತ ಓಡಾಡೋರು. ಈ ಥರದ ಪ್ರವಾಸಿಗರ ಮೇಲೆಯೇ ಸಂಪೂರ್ಣವಾಗಿ ನಿರ್ಭರವಾಗಿರುವಂಥ ಜಾನ ಪಹಲ್ಗಾಮ್ನಲ್ಲಿ. ಭಾಳ ದೂರವಾಗಿರುವಂಥ, ಭಾಳ ದೂರದಲ್ಲಿರುವಂಥ ಜಾಗ ಇದು. ಪರ್ಟಿಕ್ಯುಲರಾಗಿ ಇದನ್ನು ನೋಡಬೇಕು ಅಂತಲೇ ಹೋಗೋರ್ಗೆ ಮಾತ್ರ ಪಹಲ್ಗಾಮ್ಗೆ ಹೋಗ್ತಾರೆ ವಿನಃ ಪಹಲ್ಗಾಮ್ನಲ್ಲೇ ಹೋಗಿ ವಾಸ ಮಾಡಬೇಕು ಅಂತ ಹೋಗೋರು ಯಾರೂ ಇರೋದಿಲ್ಲ. ಒಂದು ಹಳ್ಳಿ ಅದು. ನಾನು ಸ್ವತಃ ಹೋಗಿ ಬಂದಿರೋದ್ರಿಂದ ಹೇಳ್ತಾ ಇರೋದು. ಅವತ್ತು ಸಂಜೆನೇ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಎಲ್ಲ ಈ ಸ್ಥಳೀಯ ವ್ಯಾಪಾರಿಗಳೇನಿದ್ದಾರೆ ಇವರೆಲ್ಲ ಸೇರ್ತಾರೆ. ಸೇರಿ ಮೇಣಬತ್ತಿಯನ್ನು ಹಿಡ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾರೆ. ಈ ರೀತಿಯಾದಂಥ ಉಗ್ರ ಕೃತ್ಯವನ್ನು ನಾವು ಖಂಡಿಸ್ತೇವೆ, ನಾವು ಮೊದಲು ಭಾರತೀಯರು ನಂತರ ಕಾಶ್ಮೀರಿಗಳು ಅಂತ ಹೇಳ್ತಾರೆ. ಎಂಥ ನಾಟಕ ನೋಡ್ರಿ ಇವ್ರು ಮಾಡೋ ನಾಟಕ. ಇವರ ಇಡೀ ಜೀವನದಲ್ಲಿ ನಾವು ಎಂದೂ ಭಾರತೀಯರು ಅಂತ ಹೇಳಿಲ್ಲ ಇವರು. ಇವರೆಂದೂ ನಮ್ಮ ರಾಷ್ಟ್ರಗೀತೆಯನ್ನು ಹೇಳಿಲ್ಲ, ಎಂದೂ ವಂದೇ ಮಾತರಂ ಅನ್ನಲಿಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಇವರಿಗೆ ಭಾರತೀಯತೆ ನೆನಪಾಗ್ಬಿಟ್ಟಿದೆ. ಏಕೆಂದರೆ ಹೊಟ್ಟೆಗೆ ನಾಳೆಯಿಂದ ಅನ್ನ ಸಿಗಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದು ಕೇವಲ ಪಹಲ್ಗಾಮ್ಗೆ ಸೀಮಿತ ಆಗೋದಿಲ್ಲ. ಮಾರನೇ ದಿವಸ ಕಾಶ್ಮೀರದ ಕೊಳ್ಳದಲ್ಲಿ, ಜಮ್ಮು ಬಿಡಿ, ಜಮ್ಮು ಯಾವಾಗಲೂ ಇಂಥ ಉಗ್ರ ಕೃತ್ಯ ಆದಾಗ ಇಡೀ ಜಮ್ಮುವಿಗೆ ಜಮ್ಮುವನ್ನೇ ಸಂಪೂರ್ಣ ಬಂದ್ ಮಾಡಲಾಗತ್ತೆ. ಅಲ್ಲಿ ಹಿಂದೂಗಳು ಒಬ್ಬ ತುಂಬ ಅಂದ್ರೆ ತುಂಬ ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡ್ತಾರೆ. ಕಾಶ್ಮೀರದಲ್ಲಿ ಆರ್ ಇಲ್ಲಿಯವರೆಗೂ ನಾನು ನೋಡಿದ ಹಾಗೆ ಎಂದೂ ಒಂದೇ ಒಂದು ಉಗ್ರ ಕೃತ್ಯವನ್ನು ಖಂಡಿಸಿ ಇಲ್ಲಿಯವರೆಗೂ ಪ್ರತಿಭಟನೆ ನಡೆದಿಲ್ಲ, ಬಂದನ್ನು ಆಚರಿಸಿಲ್ಲ. ಈ ಬಾರಿ ಕಳೆದ ಎರಡು ದಿವಸಗಳಿಂದ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ ಉಗ್ರ ಕೃತ್ಯದ ವಿರುದ್ಧವಾಗಿ, ಮತ್ತು ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಲಾಗ್ತಾ ಇದೆ. ಎಲ್ಲ ಮೀಡಿಯಾದವ್ರು ಯಾರ್ಯಾರು ಹೋಗಿದಾರೋ ಅವ್ರಿದ್ರಿಗೆ ಮೈಕನ್ನು ಹಿಡಿದ್ರೆ ಅವ್ರು ಫಸ್ಟ್ ಹೇಳೋದೇ ಅದು, ನಾವು ಉಗ್ರ ಕೃತ್ಯವನ್ನು ಖಂಡಿಸ್ತೇವೆ, ನಮಗೆಲ್ಲ ಪ್ರವಾಸಿಗರು ಬರಬೇಕು, ಕಾಶ್ಮೀರ ಭಾಳ ಚೆನ್ನಾಗಿದೆ ಅಂದರೆ ವಾಪಸ್ ದಂಧೆ ಶಾರ ಶುರುವಾಗಬೇಕು ಅನ್ನುವಂಥ ತಹತಹಿಕೆ ನಿಂತು ಹೋಗಿದೆ ಅನ್ನುವಂಥ ಆತಂಕ ಇದೆಯೋ ವಿನಃ ಸತ್ತೋಗಿರೋರ ಬಗ್ಗೆ ಇವ್ರಿಗೆ ಯಾರಿಗೂ ಮಾನವೀಯತೆ ಅಂತೂ ದೇವರಾಣೆ ಇರೋದಿಲ್ಲ. ನಾ ಹಂಗಂತೇಳಿ ನೂರಕ್ಕೆ ನೂರು ಜನನೂ ಕ್ರೂರಿಗಳೇ ಅಂತ ಹೇಳ್ತಾ ಇಲ್ಲ, ನೂರಕ್ಕೆ ನೂರು ಜನನೂ ಜಿಹಾದಿಗಳೇ ಅಂತ ಹೇಳ್ತಾ ಇಲ್ಲ. ಆದರೆ ಅಲ್ಲಿರುವಂಥ ಡೆಮೋಗ್ರಫಿನಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನ ಅಲ್ಲಿಯ ಪ್ರತ್ಯೇಕತಾವಾದದ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಇವರೆಲ್ಲ ಮುಂಚೆ ಪಾಕಿಸ್ತಾನದ ಪರವಾಗಿ ಧ್ವನಿಯನ್ನು ಎತ್ತಾ ಇದ್ದಂಥ ಜನ, ಕಾಶ್ಮೀರ ಎಂದೂ ಭಾರತದ ಭಾಗವಲ್ಲ ಅಂತ ನಿರಂತರವಾಗಿ ಬಂದಂಥ ಎಲ್ಲರ ಜೊತೆ ಚರ್ಚೆ ಮಾಡ್ತಾ ಇದ್ದಂಥವ್ರು, ಗಲಾಟೆ ಮಾಡ್ತಾ ಇದ್ದಂಥ ಜನ. ನಾವು ಬೇಕು ಅಂತಲೇ ಕಾಶ್ಮೀರಕ್ಕೆ ಹೋದಾಗ ಅಲ್ಲಿ ಡ್ರೈವರ್ಗಳು, ಅಲ್ಲಿ ಹೌಸ್ ಬೋಟ್ ಮ್ಯಾನೇಜರ್ಗಳು, ಅದರ ಓನರ್ಗಳ ಜೊತೆ ಮಾತುಕತೆ ಕೂತ್ಕೋತಾ ಇದ್ದೆ. ಕೂತಾಗ ನೋಡೋಣ ಇವ್ರ ಮನಸ್ಥಿತಿ ಹೇಗಿದೆ ಅಂತ ಮಾತಾಡಿಸಿದರೆ ಅವರೆಂದೂ ನಮ್ಮ ಜೊತೆ ಗುರುಸ್ಕೊಳ್ಳಿಕ್ಕೆ ಸಿದ್ಧರಿರೋದಿಲ್ಲ, ಎಂದೂ ಕೂಡ ಭಾರತದ ಅಭಿವೃದ್ಧಿ ನಮ್ಮ ಅಭಿವೃದ್ಧಿ ಅಂತ ಹೇಳಿಲ್ಲ. ಭಾರತೀಯತೆಯ ಬಗ್ಗೆ ಅವ್ರಿಗೆ ಯಾವುದೇ ಕಳಕಳಿ ಅಭಿಮಾನ ಇರಲಿಲ್ಲ. ಕೇವಲ ಮತ್ತು ಕೇವಲ ಧರ್ಮ, ಕೇವಲ ಮತ್ತು ಕೇವಲ ಪಾಕಿಸ್ತಾನ, ಕೇವಲ ಮತ್ತು ಕೇವಲ ಅವರ ಶರಿಯಾ, ಇಷ್ಟು ಬಿಟ್ಟು ಆಲೋಚನೆಯನ್ನು ಮಾಡಲಾರ್ದಂಥ ಜನ ಅವರು. ಅವ್ರಿಗೆ ಯಾವ ಸ್ಥಿತಿ ಬಂದಿದೆ ಈಗ ಅಂತಂದರೆ, ಇನ್ನು ಮುಂದೆ ಟೂರಿಸಂ ಮುಂದುವರಿಯೋದಿಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇಷ್ಟು ಸಲ ಇದ್ದಂಥ ಸರ್ಕಾರಗಳು ದುರ್ಬಲಾತಿ ದುರ್ಬಲ ಸರ್ಕಾರಗಳಿದ್ದವು. ಅವ್ರು ಯಾರೂ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇರಲಿಲ್ಲ. ಮತ್ತು ಇಂಥ ಘಟನೆ ಆದಾಗ ಇದೊಂದು ಸಾಮಾನ್ಯವಾದ ಘಟನೆ ಅಂತ ಬಿಟ್ಬಿಡ್ತಾ ಇದ್ರು. ಆದರೆ ಈ ಬಾರಿ ಆಗಿರೋದೇನೆಂದರೆ, ಮೊದಲನೇದಾಗಿ ಧರ್ಮವನ್ನು ಆಧರಿಸಿ ನಡೆದಂಥ ಉಗ್ರ ಕೃತ್ಯ ಇದು. ಹಿಂದೂಗಳು ಯಾರ್ಯಾರು ಅಂತ ಹುಟ್ ಹುಡುಕಿ ಹುಡುಕಿ ಸುನ್ನತ್ತಾಗಿದೆಯೋ ಇಲ್ಲೋ ಅಂತ ಮರ್ಮಾಂಗವನ್ನು ನೋಡಿ ಕಲ್ಮಾ ಓದು ಅಂತ ಹೇಳಿ ಈ ರೀತಿಯದಾಗಿ ಆಗಿರುವಂಥ ಹತ್ಯೆಗಳು. ಎರಡನೇದಾಗಿ ಈ ಬಾರಿ ನರೇಂದ್ರ ಮೋದಿ ಅವರು ನಿನ್ನೆ ಮಾಡಿರುವಂಥ ಭಾಷಣ, ಅದು ಇಂಗ್ಲೀಷ್ನಲ್ಲಿ ಮಾತನಾಡಿದ್ದಾರೆ. ಯಾಕೆ ಮಾತಾಡಿದರು ಅಂತಂದರೆ, ವೈಶ್ವಿಕ ಮಟ್ಟದಲ್ಲಿ ಗೊತ್ತಾಗಲಿ ಅಂತ, ಬಿ ಬಿ ಸಿ ಅವ್ರಿಗೆ ಗೊತ್ತಾಗಲಿ, ಅಲ್ ಜಜೀರಾದವ್ರಿಗೆ ಗೊತ್ತಾಗಲಿ, ವಾಷಿಂಗ್ಟನ್ ಪೋಸ್ಟಿಗೆ ಗೊತ್ತಾಗಲಿ, ಅಲ್ಲಿಯ ನ್ಯೂಯಾರ್ಕ್ ಟೈಮ್ಸಿಗೆ ಗೊತ್ತಾಗಲಿ, ಅದನ್ನು ಇವರೇ ತರ್ಜುಮೆ ಮಾಡಿ ಹೇಳೋದು ಬೇಡ, ತಮಗೆ ಬೇಕಾದಾಗೆ ನಾನು ಏನು ಹೇಳ್ತೀನೋ ಅದು ಗೊತ್ತ ಅದೇ ಶಬ್ದದಲ್ಲಿ ಬರಬೇಕು ಅಂತ ನರೇಂದ್ರ ಮೋದಿ ಅವರು ಹಿಂದಿಯಲ್ಲಿ ಮಾತನಾಡಿದ ನಂತರ ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ಇದು ಏನಾಗಿದೆ ಈಗ ಅಂತಂದರೆ, ಭಾಳ ದೊಡ್ಡ ಮಟ್ಟದ ದಾವಾನಲ ಹೊತ್ಕೊಳ್ಳಿಕ್ಕೆ ಕಾರಣೀಭೂತ ಆಗುವಂಥ ಘಟನೆ ಇದು. ಕಾಶ್ಮೀರವನ್ನು ಕಂಗೆಡಿಸಿದೆ. ಈಗಾಗಲೇ ಅಲ್ಲಿ ಬಂದಿರುವಂಥ ಪ್ರವಾಸಿಗರೆಲ್ಲರೂ ವಾಪಸ್ ಹೋಗುವಂಥ ತಹತಕೆಯಲ್ಲಿದ್ದಾರೆ. ಆಯಾ ರಾಜ್ಯಗಳ ಸರ್ಕಾರಗಳು ಬಂದು ಅವರನ್ನು ಅಲ್ಲಿಂದ ಸಾಗಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಹೌಸ್ ಬೋಟ್ಗಳ ಬುಕ್ಕಿಂಗ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಈಗ ನಿನ್ನೆವರೆಗೂ ಸಂತೆಯ ವಾತಾವರಣ ಇದ್ದು, ಜಾತ್ರೆಯ ವಾತಾವರಣ ಇದ್ದು, ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ಡಿನ ಸುಗ್ಗಿ ಇದ್ದು, ಮಾರನೇ ದಿವಸ ಬೆಳಗ್ಗೆ ಏನೂ ಇರೋದಿಲ್ಲ ಅಂತಂದ್ರೆ ಮನುಷ್ಯ ಅದನ್ನು ಹೇಗೆ ಜೀರ್ಣಿಸ್ಕೋಬೇಕು ಆಲೋಚನೆ ಮಾಡಿ. ನನಗೇ ಗೊತ್ತಿದೆ, ಇದೇ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ನಮ್ಮ ಕಣ್ಣೆದುರುಗಡೆಗೆ ರಾಷ್ಟ್ರಧ್ವಜವನ್ನು ಸುಡ್ತಾ ಇದ್ರು. ಏನೂ ಮಾಡಲಾರ್ದ ಅಸಹಾಯಕ ಸ್ಥಿತಿ ನಮಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಒಂದು ಐವತ್ತರವತ್ತು ಹುಡುಗರು ಪಾಕಿಸ್ತಾನ್ ಜೆಂಡಾ ಹಿಡ್ಕೊಂಡು ಲಾಲ್ ಚೌಕ್, ನೀವು ಇದರಿಂದ ಯಾವುದು ದಲ್ ಲೇಕಿಂದ ಮೇನ್ ರೋಡಿಗೆ ಬಂದರೆ, ಹೌಸ್ ಬೋಟು ದಾಲ್ ಲೇಕ್ನಲ್ಲಿರುತ್ತೆ, ದಲ್ ಲೇಕು ಅಥವಾ ನಗಿನ ಲೇಕಲ್ಲಿ. ಅಲ್ಲಿಂದ ಶಿಕಾರದಲ್ಲಿ ಮೇನ್ ರೋಡಿಗೆ ಬಂದರೆ ನಿಮಗೆ ಮೇನ್ ರೋಡ್ ಸಿಗುತ್ತೆ, ರಾಜ್ಘಾಟ್ ಅಂತಾರೆ ಅದಕ್ಕೆ. ಆ ರಾಜ್ಘಾಟ್ನ ರಸ್ತೆಯಲ್ಲಿ ನಡ್ಕೊಂಡು ಹೋದರೆ ಇದೇ ರೀತಿಯ ಪ್ರದರ್ಶನ ಪ್ರತಿ ದಿವಸ ಕಾಣೋದು. ಈಗ ಅವರೆಲ್ಲ ಎಲ್ಲಿ ಹೋದರು? ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ಇದ್ದಕ್ಕಿದ್ದ ಹಾಗೆ ಭಾರತ ಹೇಗೆ ನೆನಪಾಯಿತು? ಇದಕ್ಕೆ ಇಸ್ಲಾಂನಲ್ಲಿ ಒಂದು ಶಬ್ದ ಹೇಳ್ತಾರೆ, ಏನಪ್ಪ ಅಂತಂದರೆ ಅಲ್ಟಕಿಯಾ ಅಂತಾರೆ. A L T A Q U I A. ನೀವು ಗೂಗಲ್ಗೆ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ಟಕಿಯಾ. ಅಲ್ತಕಿಯಾ ಅಂದರೆ ಏನಂದರೆ, ಕಾಫಿರ್ಗಳ ಮಧ್ಯೆ ಒಬ್ಬ ಮುಸಲ್ಮಾನ ಇದ್ದ ಸಂದರ್ಭದಲ್ಲಿ ಆತ ಕಾಫಿರ್ ರೀತಿಯಲ್ಲಿ ಅವರ ಪರವಾಗಿ ವರ್ತಿಸಿ ತನ್ನ ಕೆಲಸವನ್ನು ಮಾಡಿಕೊಳ್ಳುವುದು. ಯಾವಾಗ ನಾವು ಅಲ್ಪಸಂಖ್ಯಾತರಾಗಿರ್ತೇವೋ ಆವಾಗ ಆ ಬಹುಸಂಖ್ಯಾತರ ಮಧ್ಯೆಯಲ್ಲಿ ಅದೇ ರೀತಿಯ ಮಾರುವೇಷವನ್ನು ಹಾಕ್ಕೊಂಡು ನಮ್ಮ ಕೆಲಸವನ್ನು ಸಾ ಮಾಡ್ಕೋಬೇಕು ಅಂತ ಅವರ ಧರ್ಮದಲ್ಲಿ ಹೇಳ್ತಾರೆ. ಈಗ ಅಲ್ಟಕಿಯ ಅಲ್ಲಿ ನಡೀತಾ ಇರೋದು.
ಹೇಗಾದರೂ ಮಾಡಿ ವಾಪಸ್ ನಮಗೆ ಟೂರಿಸ್ಟ್ಗಳು ಬರಬೇಕು, ಮತ್ತೆ ಇನ್ನೊಂದು ಸಲ ಇದೇ ರೀತಿ ಟೆರರಿಸ್ಟ್ ಅಟ್ಯಾಕ್ ಆದರೆ ಆಗಲಿ, ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಅಂತ. ಆದರೆ ಈಗಿರುವ ಸರ್ಕಾರ ಇದೆಯಲ್ಲ, ನಿನ್ನೆ ನರೇಂದ್ರ ಮೋದಿ ಹೇಳಿರುವ ಮಾತಿನಲ್ಲಿ ಒಂದು ಮಾತನ್ನು ಹೇಳ್ತಾವ್ರೆ, ಏನಂದರೆ ಉಗ್ರರನ್ನು ಹೊಡಿತೀವಿ ಅನ್ನೋದು ಒಂದೇ ಹೇಳೋದಿಲ್ಲ, ಉಗ್ರರಿಗೆ ಆಶ್ರಯವನ್ನು ಯಾರು ಕೊಟ್ಟಿದ್ದಾರೆ ಅವ್ರನ್ನೂ ಕೂಡ ಬಿಡೋದಿಲ್ಲ, ಯಾರು ದೇಶದ್ರೋಹವನ್ನು ಮಾಡ್ತಾ ಇದ್ರು ಅವ್ರನ್ನ ಯಾರನ್ನೂ ಬಿಡೋದಿಲ್ಲ, ಅವರು ಪಾತಾಳದಲ್ಲಿದ್ದರೂ ಹುಡುಕಿ ಮಿಟ್ಟಿ ಮೇ ಮಿಲಾದುಂಗ. ಯಾವ ಶಬ್ದವನ್ನು ಯಾವ ಭಾಷೆಯನ್ನು ಯೋಗಿ ಆದಿತ್ಯನಾಥ್ ಬಳಸ್ತಾ ಇದ್ರಲ್ಲ, ಅದೇ ಭಾಷೆಯನ್ನು ಮೊದಲ ಬಾರಿಗೆ ನರೇಂದ್ರ ಮೋದಿ ಬಳಸಿದ್ದಾರೆ. ನರೇಂದ್ರ ಮೋದಿ ಯಾವಾಗಲೂ ತಮ್ಮ ಭಾಷೆಯಲ್ಲಿ ಸಂಯಮವನ್ನು ಕಾಪಾಡ್ಕೋತಾರೆ, ಮಾಡುವ ಕೆಲಸವನ್ನು ಕಠೋರವಾಗಿ ಮಾಡ್ತಾರೆ, ಆದರೆ ಮಾತಾಡುವಾಗ ಮಾತ್ರ ತುಂಬ ಆಮೇಲೆ ಯಾರಿಗೂ ಹರ್ಟ್ ಆಗದ ರೀತಿಯಲ್ಲಿ ಮಾತನಾಡುವಂಥ ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ ನರೇಂದ್ರ ಮೋದಿ. ಒಬ್ಬ ರಾಜಕಾರಣಿಗಿರಬೇಕಾದಂಥ ಚಾಣಾಕ್ಷತೆ ಅದು. ಆದರೆ ಈ ಬಾರಿ ನಿನ್ನೆ ಬಿಹಾರದ ಮಧುಬನಿಯಲ್ಲಿ ಅವರು ಹೇಳಿರುವ ತಾರಕ ಸ್ವರ ಇದೆಯಲ್ಲ, ಆಮೇಲೆ ಅವರ ಧ್ವನಿಯಲ್ಲಿರುವಂಥ ಖಚಿತತೆ ಇದೆಯಲ್ಲ, ಅದು ಪೂರ್ತಿ ಈ ರೀತಿಯಾದಂಥ ಮನಸ್ಥಿತಿ ಇರುವ ಎಲ್ಲರಿಗೂ ಕಂಗೆಡಿಸಿದೆ. ಏನಾಗಿದೆ ಅಂತಂದರೆ, ಈ ಉಗ್ರಗಾಮಿಗಳೇನಿದ್ದಾರೆ ಅವರಿಗೆಲ್ಲ ಆಶ್ರಯವನ್ನು ಸ್ಥಳೀಯರೇ ಕೊಡೋದು. ತಮ್ಗೆ ಗೊತ್ತಿರೋ ವಿಚಾರ ಇದು. ಇಲ್ಲದೆ ಹೋದರೆ ಯಾವುದೇ ಒಬ್ಬ ವ್ಯಕ್ತಿ ಬಂದು ಇದ್ದಕ್ಕಿದ್ದ ಹಾಗೆ ಈ ರೀತಿ ಬ್ಲಾಸ್ಟ್ ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆತ ಬರಬೇಕು, ಭೌಗೋಳಿಕವಾಗಿ ಅಲ್ಲಿ ಪ್ರದೇಶವನ್ನೆಲ್ಲ ಅಧ್ಯಯನ ಮಾಡಬೇಕು, ಹೇಗೆ ಅಟ್ಯಾಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಬೇಕು, ಅಟ್ಯಾಕ್ ಮಾಡಿದ ಮೇಲೆ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ನೋಡಬೇಕು, ಎಲ್ಲಿ ಪಹರೆ ಇದೆ ಅಂತ ನೋಡಬೇಕು, ಎಲ್ಲಿ ಬೇಹುಗಾರಿಕೆಯವರಿದ್ದಾರೆ ನೋಡಬೇಕು. ಇದೆಲ್ಲವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ ಮೇಲೆ ದಾಳಿ ಮಾಡಬೇಕೇ ವಿನ ಸುಮ್ಮನೆ ಹೋಗಿ ದಾಳಿ ಮಾಡಲಿಕ್ಕಾಗಲ್ಲ. ಮೊನ್ನೆ ಆಗಿರೋದು ದಾಳಿ ಒಂದು ಎರಡು ದಿವಸದ ಪ್ರಯತ್ನ ಅಲ್ಲ ಅದು. ಕನಿಷ್ಠ ಅಂದರೂ ಒಂದು ತಿಂಗಳುಗಳ ಕಾ ಒಂದು ತಿಂಗಳ ಕಾಲ ಅವರು ಇದಕ್ಕಾಗಿ ತಾಲೀಮು ಮಾಡಿಕೊಂಡಿರ್ತಾರೆ. ಈಗ ಬೇಹುಗಾರಿಕೆಯವರೆಲ್ಲ ಹುಡುಕುವಾಗ ಅಲ್ಲಿ ಒಂದಷ್ಟು ಅಂಗಡಿಗಳೇನಿದಾವಲ್ಲ, ಅಂಗಡಿಯ ಯುವಕರು ಕಾಣೆಯಾಗಿದ್ದಾರಂತೆ. ಯಾಕೆ ಕಾಣೆಯಾದ್ರವರು ಅಂದರೆ ಇವರೆಲ್ಲ ಆಶ್ರಯ ಕೊಟ್ಟಿದ್ದಾರೆ ಅಂತ. ಆಮೇಲೆ ಈ ಉಗ್ರಗಾಮಿಗಳು ಹೆದರ್ಸಿ ಆಶ್ರಯವನ್ನು ಪಡೆಯುವಂಥ ಜನ ಅಲ್ಲ ಅವರು. ನೀವು ಯಾವುದೋ ಒಬ್ಬ ಸ್ಥಳೀಯನನ್ನು ಹೆದರ್ಸಿದರೆ ಒಂದು ದಿವಸ ಹೆದರ್ಸ್ಬೋದು, ಎರಡು ದಿವಸ ಹೆದರ್ಸ್ಬೋದು, ಮೂರನೇ ದಿವಸ ಆತ ಅಲ್ಲಿರುವಂಥ ಯಾವುದಾದ್ರೂ ಒಬ್ಬ ಸೇನಾ ಇವನಿಗೆ ಹೇಳೇ ಹೇಳ್ತಾರೆ, ಭದ್ರತಾ ಸಿಬ್ಬಂದಿಯವ್ರಿಗೆ ಹೇಳೇ ಹೇಳ್ತಾರೆ, ನೋಡಿ ಇಲ್ಲೊಬ್ಬ ಬಂದಿದ್ದಾನೆ. ನಿಜವಾಗ್ಲೂ ಸ್ಥಳೀಯರಿಗೆ ಆ ಕಳಕಳಿ ಇದ್ದಿದ್ದರೆ ಇವತ್ತು ಅಲ್ಲಿ ಉಗ್ರ ಕೃತ್ಯಗಳು ನಡೀಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಏಕೆಂದರೆ ಸ್ಥಳೀಯರಿಗೆ ಗೊತ್ತಾಗಲಾರದೆ ಇಂಥ ಕೃತ್ಯ ಕೃತ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲ ಇದನ್ನು ವಿರೋಧಿಸಿದ್ದೇ ಆಗಿದ್ದರೆ ಯಾವುದೇ ರೀತಿಯಾದಂಥ ಉಗ್ರಗಾಮಿ ಪ್ರಯತ್ನಗಳು ನಡೀಲಿಕ್ಕೆ ಸಾಧ್ಯ ಇರಲಿಲ್ಲ, ಇರ್ತಿರಲಿಲ್ಲ. ಅಂದರೆ ಈಗ ಎಲ್ಲವೂ ಅವರ ಮಸಲತ್ತಿನಲ್ಲೇ ನಡೆದದ್ದು. ಆದರೆ ತಾವು ಬದುಕಿಕೊಳ್ಳಬೇಕು ಎನ್ನುವಂಥ ಹಪಹಪಿಯಲ್ಲಿ ಈಗ ಭಾರತದ ಪರವಾಗಿದ್ದೇವೆ ಅನ್ನುವಂಥ ನಾಟಕವನ್ನು ಇವರು ಆಡ್ತಾ ಇದ್ದಾರೆ. ಇವ್ರಿಗೆ ಸಹಾಯ ಮಾಡ್ತಾ ಇರೋದು ಯಾರು? ಸಹಾಯ ಮಾಡ್ತಾ ಇರೋದು ಅಗೇನ್ ಒಮರ್ ಅಬ್ದುಲ್ಲಾ, ಅದೇ ಫಾರೂಕ್ ಅಬ್ದುಲ್ಲಾ ಬಾಯಿ ತೆಗೆದ್ರೆ ಒಮರ್ ಅಬ್ದುಲ್ಲಾ ಇದನ್ನು ವಿರೋಧಿಸುವ ಹಾಗೆ, ಖಂಡಿಸುವ ಹಾಗೆ ನಾಟಕ ಆಡ್ತಾನೆ. ಇದೇ ಫಾರೂಕ್ ಅಬ್ದುಲ್ಲಾ, ಒಮರ್ ಅಬ್ದುಲ್ಲಾ ಅವರು ಭಾರತದ ವಿರುದ್ಧವಾಗಿ ನಿರಂತರವಾಗಿ ಟ್ವೀಟ್ ಮಾಡಿರೋದನ್ನು, ಭಾರತದ ವಿರುದ್ಧವಾಗಿ ನಿರಂತರವಾಗಿ ಮಸಲತ್ತು ಮಾಡಿರೋದನ್ನು, ಭಾರತದ ವಿರುದ್ಧವಾಗಿರುವಂಥ ಪ್ರತ್ಯೇಕತಾವಾದಿಗಳ ಜೊತೆ ಸೇರಿಕೊಂಡು ಅಲ್ಲಿ ಸಭೆ ಮಾಡಿರುವುದನ್ನು ಬೇಕಾದಷ್ಟು ಸಲ ನಾವು ಓದಿದ್ದೇವೆ. ಅದ್ರ ಬೇಕಾದಷ್ಟು ದಾಖಲೆಗಳು ನಮ್ಮ ಬಳಿ ಇದ್ದಾವೆ. ಈಗ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ನಾಟಕ ಅಂತಂದರೆ, ಸರ್ಕಾರ ಇದೆ, ನಾಳೆ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಕೇಂದ್ರ ಸರ್ಕಾರ ಅಮಾನತಿನಲ್ಲಿ ಇಟ್ಬಿಟ್ರೆ, ಸಂಪೂರ್ಣವಾಗಿ ಕೇಂದ್ರದ ಸುಪರ್ದಿಗೆ ಕಾಶ್ಮೀರವನ್ನು ಕೊಟ್ಬಿಟ್ರೆ ತನ್ನ ಸರ್ಕಾರವೇ ಹೊರಟು ಹೋಗುತ್ತಲ್ಲ ಅನ್ನುವಂಥ ಭಯ ಆತನನ್ನು ಕಾಡ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮಾಡಿಲ್ಲ, ಇಲ್ಲೂ ಮಾಡೋದಿಲ್ಲ ಅಂತ ಉಡಾಫೆಯಿಂದ ಭಾಳಷ್ಟು ಜನ ಮಾತಾಡ್ಬೋದು. ಭಾಳಷ್ಟು ಜನ ನಾ ಕಮೆಂಟ್ಗಳನ್ನ ನೋಡ್ತೇನೆ, ನನಗೆ ಒಂದೊಂದು ಸಲ ಬೇಜಾರಾಗತ್ತೆ. ಏನಂದರೆ, ಇವರೆಲ್ಲ ನಿರೀಕ್ಷೆ ಮಾಡೋದು ಏನಂದರೆ, ಅಲ್ಲಿ ಉಗ್ರ ಕೃತ್ಯ ಆದ ತಕ್ಷಣ ನರೇಂದ್ರ ಮೋದಿ ಅವರು ಸ್ಟೆನ್ಗನ್ ಹಿಡ್ಕೊಂಡು ಹೋಗ್ಬಿಡ್ಬೇಕು ಕಾಶ್ಮೀರ ಗಡಿಯಲ್ಲಿ ಅಂತ, ಅವರೇ ಹೋರಾಟ ಮಾಡಿಬಿಡ್ಬೇಕು. ಏನು ಮಾಡಲ್ಲ ರೀ ಮೋದಿ, ಬರೀ ಮಾತಾಡ್ತಾನೆ. ಇವರು ಮನೆಯಲ್ಲಿರುವಂಥ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಆಗಲಾರ್ದಂಥ ಜನ ನಾವು. ನಾವು ನರೇಂದ್ರ ಮೋದಿ ಏನು ಮಾಡೋದಿಲ್ಲ ಅಂತ ನರೇಂದ್ರ ಮೋದಿ ಅವ್ರ ಬಗ್ಗೆ ಕೆಟ್ಟದಾಗಿ ಏನೇನೋ ಶಬ್ದಗಳನ್ನ ಬಳಸ್ತಾರೆ. ಆ ಶಬ್ದವನ್ನು ಇಲ್ಲಿ ಬಳಸ್ಲಿಕ್ಕೆ ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ತಾನಿರುವಂಥ ಸ್ಥಾನ, ಅದರ ಗಾಂಭೀರ್ಯ, ಅದರ ಘನತೆ ಮತ್ತು ತನಗಿರುವಂಥ ಜವಾಬ್ದಾರಿ, ಇದೆಲ್ಲವನ್ನು ಸರಿದೂಗಿಸಿಕೊಂಡು ತಾನು ತೆಗೆದುಕೊಳ್ಳುವಂಥ ಪ್ರತೀಕಾರಕ್ಕೆ ಅಣಿಯಾಗಬೇಕು ಮತ್ತು ಅದಕ್ಕೆ ಬೇಕಾದಂಥ ತಯಾರಿ ಮಾಡಬೇಕು. ಅದನ್ನು ಬಿಟ್ಟು ನಮ್ಮ ಹಾಗೆ ಇಷ್ಟ ಬಂದ ಹಾಗೆ ಉಡಾಫೆ ಥರ ಮಾತಾಡಿದರೆ ದೇಶವನ್ನು ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಭಾಳಷ್ಟು ಕಮೆಂಟ್ಗಳಲ್ಲಿ ನೋಡಿ ಬೇಜವಾಬ್ದಾರಿ ಹೇಳಿಕೆಗಳಿರ್ತವೆ. ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಹೆಂಡ್ತಿನ, ತಮ್ಮ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಆಗಲಾರ್ದಂಥ ಜನ ಅವರೆದುರಿಗೆ ನಾಯಿ ಥರ ಓಡಾಡ್ತಾ ಇರ್ತಾರೆ. ನರೇಂದ್ರ ಮೋದಿ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ. ಏನಾದರೂ ಅರ್ಥ ಇದೇನ್ರಿ? ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಒಬ್ಬ ದೇಶದ ಪ್ರಜೆಯಾಗಿ ಒಬ್ಬ ಪ್ರಧಾನಿಯ ಘನತೆ ಏನು, ಆತನ ನಿಲುವೇನು ನೋಡಿ. ಇಲ್ಲಿಯವರೆಗೂ ಯಾವುದಾದ್ರೂ ಸರ್ಕಾರ ನರೇಂದ್ರ ಮೋದಿಯ ರೀತಿಯಲ್ಲಿ ಯಾರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರ, ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದ್ರು, ಯಾರು ಮಾಡಿದ್ರು ಇಲ್ಲಿವರೆಗೂ ಹೇಳಿ ನೋಡೋಣ. ಈಗಲೂ ಬಾಯ್ಬಿಟ್ಟು ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳುವಂಥ ಇನ್ನೊಬ್ಬ ಯಾವುದಾದ್ರೂ ಪ್ರಧಾನಿಯನ್ನು ಕರ್ಕೊಂಬಂದು ತೋರಿಸ್ಬಿಡಿ ನೋಡೋಣ. ಈಗ ನಡೀತಾ ಇರುವಂಥ ತೀವ್ರತೆ ಏನಿದೆ, ಈಗ ಇರುವಂಥ ಕಠೋರತೆ ಏನಿದೆ, ಕಾಠಿಣ್ಯ ಏನಿದೆ, ಇದನ್ನು ಯಾವತ್ತಾದರೂ ಸರ್ಕಾರದಲ್ಲಿ ನೀವು ನೋಡಿದ್ರ? ಯಾವುದಾದ್ರು ಉಗ್ರಕೃತ್ಯ ಆದರೆ ಉಗ್ರಕೃತ್ಯ ಆಗಿದೆ ಅಂತ ಅದನ್ನು ತಿಪ್ಪೆ ಸಾರಿಸೋ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ಬರ್ತಾ ಇತ್ತು. ಅಷ್ಟೇ ಅಲ್ಲ, ಸಾಧ್ಯವಾದರೆ ಹಿಂದೂಗಳ ತಲೆ ಮೇಲೆ ಹಾಕ್ಬಿಡ್ತಾ ಇತ್ತು. ಇದೇ ಶರದ್ ಪವಾರ್ ಮಾಡಿದ ಕೆಲಸ ನೋಡಿ ನೀವು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಸರಣಿ ಬಾಂಬ್ ಸ್ಫೋಟ ಆಗತ್ತೆ ಮುಂಬೈನಲ್ಲಿ. ದಾವೂದ್ ಇಬ್ರಾಹಿಮನ ಸಹಚರರು ಸೇರಿ ಪಾತಕಿಗಳೆಲ್ಲ ಸೇರಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಇದೇ ಶರದ್ ಪವಾರು ಹಿಂದೂಗಳು ಮಾಡಿದ್ದಾರೆ ಅಂತ ಬಿಂಬಿಸ್ಲಿಕ್ಕಾಗಿ ಸುಳ್ಳು ಸುಳ್ಳೆ ಮಜ್ಜಿ ಬಂದರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಹೇಳಿಕೆಯನ್ನು ಕೊಡ್ತಾನೆ. ಮಜ್ಜಿ ಬಂದರ್ ಅಂದ್ರೆ ಮುಸಲ್ಮಾನರ ಬಾಹುಳ್ಯ ಇರುವಂಥ ಜಾಗ.
ಮುಸಲ್ಮಾನರನ್ನೂ ಹೊಡೆದಿದ್ದಾರೆ, ಹಿಂದೂಗಳ ಮಾತ್ರ ಇದರಲ್ಲಿ ಸತ್ತವರಲ್ಲ, ಮುಸಲ್ಮಾನರು ಹೋಗಿದ್ದಾರೆ ಅಂತ ಬಿಂಬಿಸಬೇಕಾಗಿದೆ ಅವನಿಗೆ. ಕೃಷ್ಣ ಆಯೋಗದ ಮುಂದೆ ಹೇಳಿಕೆಯನ್ನು ಕೊಡುವಾಗ ಆತ ಬಾಯಿ ಬಿಟ್ಟು ಹೇಳ್ತಾನೆ, ಇಲ್ಲ ಮುಸಲ್ಮಾನರು ಬೇಜಾರಾಗ್ತಾರೆ ಅಂತೇಳಿ ನಾನು ಇನ್ನೊಂದು ಜಾಗ ಸೇರಿಸಿದೆ, ಮಜ್ಜಿ ಬಂದರು ಮಮ್ಮದಲ್ಲಿ ರೋಡೆಲ್ಲ ಸೇರಿಸಿದೆ ಅಂತ ಆತನೇ ಸ್ವತಃ ಅದನ್ನ ಕನ್ಫೆಸ್ ಮಾಡ್ಕೋತಾನೆ. ಅಂಥ ರಾಜಕಾರಣಿಗಳ ಮಧ್ಯೆ ಇವತ್ತು ದೇಶದ ಬಗ್ಗೆ, ಹಿಂದೂಗಳ ಬಗ್ಗೆ ಕಳಕಳಿ ಇರುವಂಥ ಒಬ್ಬ ಪ್ರಧಾನಮಂತ್ರಿ ಇದ್ದಾರೆ. ಅವರು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡುವಾಗ ಅವ್ರಿಗೆ ನೈತಿಕವಾಗಿ ನಮ್ಗೆ ಸಾಧ್ಯ ಆದಷ್ಟು ಅವ್ರಿಗೆ ಧೈರ್ಯವನ್ನು ಕೊಡುವಂಥ, ಅವ್ರ ಜೊತೆ ನಿಲ್ಲುವಂಥ ಕೆಲಸವನ್ನು ಮಾಡಬೇಕು. ರಾಜದೀಪ್ ಸರ್ದೇಸಾಯಿ ಥರ ಮಾತಾಡಿದ್ರೆ ಏನಾಗತ್ತೆ ಹೇಳಿ? ರಾಜದೀಪ್ ಸರ್ದೇಸಾಯಿ ನಿನ್ನೆ ಟ್ವೀಟ್ ಮಾಡಿದ್ದಾನೆ, ಏನಂತ? ಇವರ ಸಿ ಸಿ ಎಸ್ ಮೀಟಿಂಗ್ ನಡೆದಿದೆ, ಕ್ಯಾಬಿನೆಟ್ ಕೌನ್ಸಿಲ್ ಆಫ್ ಸೆಕ್ಯೂರಿಟಿ ಅಂತ ಒಂದು ಇರುತ್ತೆ, ಭಾಳ ಹೈ ಲೆವೆಲ್ ಮೀಟಿಂಗ್ ಅದು. ಅದರಲ್ಲಿ ಕಾಶ್ಮೀರದ ಮುಖ್ಯಮಂತ್ರಿಯನ್ನೇ ಸೇರಿಸ್ಕೊಂಡಿಲ್ಲ ಒಮರ್ ಅಬ್ದುಲ್ಲಾನ. Rajdeep Sardesai being a journalist, senior journalist, ಈತ ಹೇಳ್ತಾನೆ ಸಿ ಸಿ ಎಸ್ನಲ್ಲಿ ಇರಬೇಕಾದದ್ದು ಕೇಂದ್ರದಲ್ಲಿರುವಂಥ ಅತ್ಯಂತ ಗರಿಷ್ಠ ಜವಾಬ್ದಾರಿ ಇರುವಂಥ ಸಚಿವರು ಮಾತ್ರ, ಎಲ್ಲರೂ ಅಲ್ಲ. ಗೃಹ ಸಚಿವ, ರಕ್ಷಣಾ ಸಚಿವ, ಪ್ರಧಾನಮಂತ್ರಿ, ಅಗತ್ಯ ಬಿದ್ದರೆ ಫೈನಾನ್ಸ್ ಮಿನಿಸ್ಟರ್, ಇಷ್ಟು ಬಿಟ್ಟರೆ ಬೇರೆ ಯಾರು ಇರೋಲ್ಲ ಅದರಲ್ಲಿ. ಹಾಗಿರುವಾಗ ಸ್ಥಳೀಯ ಮುಖ್ಯಮಂತ್ರಿಯನ್ನು ಈ ಮೀಟಿಂಗಲ್ಲೇ ಸೇರಿಸ್ಕೊಂಡಿಲ್ಲ, ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ. ಅಲ್ಲ ರೀ, ಆತನನ್ನು ಸೇರಿಸ್ಕೊಂಡು ಮುಂದಿನ ಪ್ಲಾನನ್ನು ಹೇಳಿದರೆ ಆತ ಹೋಗಿ ಉಗ್ರಗಾಮಿಗಳಿಗೆ ಹೇಳ್ತಾನೆ. ಒಮರ್ ಅಬ್ದುಲ್ಲಾ ಹೋಗಿ ಉಗ್ರಗಾಮಿಗಳಿಗೆ ಯಾವ ರೀತಿಯಾದಂಥ ಪ್ಲಾನಿಂಗ್ ಮಾಡಿದೀವಿ ನಾವು, ಹೇಗೆ ನೀವು ತಪ್ಪಿಸ್ಕೋಬೇಕು ಅಂತ ಹೇಳ್ಕೊಡ್ತಾನೆ. ಅವನು ಸೇರಿಸ್ಕೊಂಡು ಮೀಟಿಂಗ್ ಮಾಡೋಕ್ಕಾಗತ್ತಾ? ಇನ್ನು ನರೇಂದ್ರ ಮೋದಿ ಯಾವುದೇ ಕಾರ್ಯಾಚರಣೆ ಕೈಗೊಳ್ಳೋದಂತ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದುಗೊಳಿಸುವ ಸಂದರ್ಭದಲ್ಲಿ ಮೂ ಒಂದು ಮೂರು ದಿವಸ ಮುಂಚೆ ಇದೇ ಒಮರ್ ಅಬ್ದುಲ್ಲಾ, ಇದೇ ಅವರ ಅಪ್ಪನ್ನ ಗೃಹ ಬಂಧನದಲ್ಲಿ ಇರಿಸಿದ್ರು ನರೇಂದ್ರ ಮೋದಿ. ಮುಂದೆ ಮೂರು ನಾಲ್ಕು ತಿಂಗಳು ಹೊರಗೆ ಬಿಟ್ಟಿರಲಿಲ್ಲ. ಯಾವುದಾದ್ರೂ ಪ್ರಧಾನಮಂತ್ರಿ ಹೀಗೆ ಮಾಡಿದ್ ನೋಡಿದ್ರನ್ರಿ? ಗಡ್ಡ ಬಿಟ್ಕೊಂಡು ಹೊರಗೆ ಬಂದ ಈ ಒಮರ್ ಅಬ್ದುಲ್ಲಾ, ಮುದುಕನ್ ಥರ ಕಾಣೋನು. ಬದುಕೋದೇ ಇಷ್ಟ ಇಲ್ಲ ನನಗೆ, ಚುನಾವಣೆಗಳೇ ಬೇಡ, ರಾಜಕಾರಣನೇ ಬೇಡ ಅಂತ ಬಂದು ಹೇಳಿಕೆ ಕೊಟ್ಟಿದ್ದಾಯ್ತ. ಅಂಥ ಕಠೋರವಾದ ನಿಲುವನ್ನು ಕಾಣುವಂಥ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇರುವಂಥ ಹೋರಾಟ ಹೇಗಿರುತ್ತೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ನಮ್ಮಲ್ಲಿ ಏನಾಗಿದೆ ಅಂದರೆ, ಇವತ್ತು ಬೆಳಿಗ್ಗೆ ಈ ರೀತಿಯಂಥ ಉಗ್ರ ದಾಳಿ ಆಗತ್ತೆ, ಸಂಜೆ ಒಳಗಡೆ ಪಾಕಿಸ್ತಾನ ಮಟ್ಯಾಶ್ ಮಾಡಿಬಿಡ್ಬೇಕು. ಅದೇನು ಸಿನಿಮಾ ಏನ್ರಿ, ಹಂಗೆಲ್ಲ ಮಾಡೋಕ್ಕಾಗತ್ತೇನ್ರಿ? ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಬೇಕು, ವಿವೇಕ ವಿವೇಚನೆ ಇರಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.